ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Mamata. Welcome to my channel Mamatha Mysore. ಈ ದಿನದ ಒಂದು ವಿಶೇಷವಾದಂಥ ವಿಷಯ ಏನು ಅಂತ ಹೇಳಿದರೆ, ದಸರಾ ಹಬ್ಬದ ದಿನ ಒಂಬತ್ತು ದಿನ ನಾವು ಯಾವ ಯಾವ ಬಣ್ಣಗಳ ಒಂದು ಇದನ್ನು ನಾವು ಸ್ಯಾರೀಸ್ನೆಲ್ಲ ಹಾಕ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಯಾವ ಕಲರ್ ಆದರೂ ನೀವು ಯೂಸ್ ಮಾಡ್ಬೋದು ಅನ್ನೋದನ್ನು ತಿಳಿಸ್ತೀನಿ. ಅದರಲ್ಲಿ ಈ ಒಂದು ದಿನವನ್ನು ದಸರಾ ಹಬ್ಬದ ದಿನ ಪ್ರತಿ ದಿನಕ್ಕೂ ಒಂದೊಂದು ಬಣ್ಣ ಅನ್ನು ನಿಗದಿಪಡಿಸಲಾಗಿರುತ್ತದೆ. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿಯ ಬಣ್ಣ ಇದೆ ಅನ್ನೋದನ್ನು ಸಹ ತಿಳಿಸ್ತೀನಿ. ಅಂದರೆ ಒಂದನೆಯ ದಿನ ನಾವು ಬಿಳಿ, ಎರಡನೆಯ ದಿನ ಕೆಂಪು, ಮೂರನೆಯ ದಿನ ನೀಲಿ, ನಾಲ್ಕನೆಯ ದಿನ ಹಳದಿ, ಐದನೆಯ ದಿನ ಹಸಿರು, ಆರನೆಯ ದಿನ ಬೂದು, ಏಳನೆಯ ದಿನ ಕಿತ್ತಳೆ, ಎಂಟನೆಯ ದಿನ ನವಿಲು ಹಸಿರು, ಒಂಬತ್ತನೆಯ ದಿನ ಗುಲಾಬಿ. ಆದರೆ ಇದು ಈ ಬಣ್ಣಗಳನ್ನ ಯಾವ ಯಾವ ದೇವಿಗೆ ಸಮರ್ಪಿತ ಮಾಡ್ತೀವಿ ಅನ್ನೋದನ್ನು ಸಹ ನಾನು ತಿಳಿಸ್ತೀನಿ. ಈ ಹಬ್ಬವನ್ನು ಮಾಡಬೇಕಾದ್ರೆ ನಾವು ಮೊದಲಿಗೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಈ ಬಳೆಗಳೆಲ್ಲ ಮೊದಲೇ ತೊಗೊಂಡಿರ್ತೀನಿ. ಅಂದರೆ ಮನೆಗೆ ಬಂದಂಥ ಮುತ್ತೈದೆಯರಿಗೆ ಆ ದಿನದ ಹಬ್ಬದ ದಿನ ನಾವು ತಾಂಬೂಲವನ್ನು ಸೇಮ್ ನಾವು ವರಮಹಾಲಕ್ಷ್ಮಿ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯಲ್ಲಿ ಬಂದಂತಹ ಮುತ್ತೈದೆಯರಿಗೆ ನಾವು ತಾಂಬೂಲವನ್ನು ಸಹ ಕೊಡುವ ಪದ್ಧತಿ ನಮ್ಮಲ್ಲಿ ಇದೆ. ಆದ್ದರಿಂದ ನಾನು ಬಳೆಯನ್ನೆಲ್ಲ ಮೊದಲೇ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿಯ ಅಂದರೆ ಹಸಿರು ಕಲರ್ ಆಗಿರ್ಬೋದು ಅಥವಾ ಬಿಳಿ, ಅಂದರೆ ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ರೀತಿಯ ಬಣ್ಣ ಬಣ್ಣದ ಈ ಒಂದು ಬಳೆಗಳನ್ನ ಕೊಡೋದ್ರಿಂದಾಗಿ ಅಂದರೆ ಇದು ದೇವಿಯಗೆ ತುಂಬ ಇಷ್ಟವಾದಂತಹ ಒಂದು ಇದು ಹಬ್ಬ ಆಗಿರತ್ತೆ. ಅಂದರೆ ದೇವಿಗೆ ಈ ಬಳೆ, ತಾಂಬೂಲ ಇದೆಲ್ಲ ಕೊಡೋದು ಮುಖ್ಯ. ಒಂಬತ್ತು ದಿನ ಒಂಬತ್ತು ಬಣ್ಣ ಯಾವ್ಯಾವುದು ಅನ್ನೋದನ್ನು ಹೇಳ್ತೀನಿ, ನೋಡ್ಕೊಳ್ಳಿ. ಮುಖ್ಯವಾಗಿ ಈ ಒಂದು ಬಣ್ಣಗಳನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಗದಿಪಡಿಸಿರೋದು. ಒಂದನೆಯ ದಿನ ಮುಖ್ಯವಾಗಿ ಹೇಳೋದಾದರೆ ಶೈಲಪುತ್ರಿ ದೇವಿಗೆ ಸಮರ್ಪಿತ, ಶಾಂತಿ ಮತ್ತು ಶುದ್ಧತೆಯನ್ನು ಇದು ಸೂಚಿಸುತ್ತದೆ. ಈ ದಿನ ನಾವು ಬಿಳಿ ಬಣ್ಣವನ್ನು ಧರಿಸಿಸ್ಬೋದು. ಅಂದರೆ ಬಿಳಿ ಬಣ್ಣ ಅಂತ ಹೇಳಿದ್ರೆ ಈಗ ನಾವು ಕ್ರೀಮ್ ಕಲರ್ ಆಗಿರ್ಬೋದು ಅಥವಾ ಬಿಳಿ ಬಣ್ಣ ಆಗಿರ್ಬೋದು, ಇದನ್ನು ನಾವು ಸಾಮಾನ್ಯವಾಗಿ ಹಾಕ್ಕೊಳ್ಬೋದು. ಶೈಲಪುತ್ರಿ ದೇವಿಗೆ ಬಹಳ ಇಷ್ಟವಾದಂತಹ ಬಣ್ಣ ಅಂತ ಹೇಳಿದ್ರೆ ಆ ಒಂದು ಬಿಳಿ ಬಣ್ಣ ಆಗಿರುತ್ತೆ. ಆದ್ದರಿಂದ ಆಮೇಲೆ ಎರಡನೆಯ ದಿನ ಸೆಪ್ಟೆಂಬರ್ ಇಪ್ಪತ್ತ ಮೂರು ಕೆಂಪು ಬಣ್ಣವನ್ನು ಹಾಕೋತೀವಿ. ಕೆಂಪು ಬಣ್ಣ ಅಂದರೆ ಬ್ರಹ್ಮಚಾರಿಣಿ ದೇವಿಗೆ ಶಕ್ತಿ, ಉತ್ಸಾಹ ಮತ್ತು ಧೈರ್ಯವನ್ನು ಪ್ರತಿನಿಧಿಸುತ್ತದೆ ಬ್ರಹ್ಮಚಾರಿಣಿ ದೇವಿ. ಆದ್ದರಿಂದ ಆ ದೇವಿಗೆ ನಾವು ಕೆಂಪು ಬಣ್ಣವನ್ನು ಮಾಡ್ತೀವಿ. ಅದೇ ರೀತಿಯಲ್ಲಿ ಕ ಮೂರನೆಯ ದಿನ ಸೆಪ್ಟೆಂಬರ್ ಇಪ್ಪತ್ತ ನಾಲ್ಕು ನೀಲಿ ಬಣ್ಣವನ್ನು ಚಂದ್ರಘಂಟ ದೇವಿಗೆ. ಅದೇ ರೀತಿ ನಾಲ್ಕನೆಯ ದಿನ ಹಳದಿ ಬಣ್ಣ ಕೂಷ್ಮಾಂಡ ದೇವಿಗೆ ಸಂತೋಷ, ಉತ್ಸಾಹ ಮತ್ತು ಒಂದು ರೀತಿಯಲ್ಲಿ ಪಾಸಿಟಿವ್ ವೈಬ್ಸನ್ನು ಕೊಡುವಂಥ ಕೂಷ್ಮಾಂಡ ದೇವಿಗೋಸ್ಕರವಾಗಿ ನಾವು ನಾಲ್ಕನೇ ದಿನ ಹಳದಿ ಬಣ್ಣವನ್ನು ಹಾಕ್ಕೊಳ್ತೀವಿ. ಅಂದರೆ ಒಂದೊಂದು ವರ್ಷ ಒಂದೊಂದು ರೀತಿಯ ಬಣ್ಣಗಳು ಚೇಂಜ್ ಆಗ್ತಾ ಇರುತ್ತೆ. ಅಂದರೆ ಗ್ರಹ, ನಕ್ಷತ್ರ ಇದರ ಆಧಾರದ ಮೇಲೆ ದೇವಿಗೆ ಯಾವುದು ಇಷ್ಟವಾಗಿರುತ್ತೆ ಅನ್ನೋದರ ಆಧಾರದ ಮೇಲೆ ಈ ಒಂದು ಬಣ್ಣಗಳು ನಿಗದಿಯಾಗಿರುತ್ತೆ. ಅಂದರೆ ಐದನೇ ದಿನ ನಾವು ಸಾಮಾನ್ಯವಾಗಿ ಹಸಿರು ಹಸಿರು ಬಣ್ಣ ಹಸಿರು ಬಣ್ಣ ಅಂದರೆ ಸ್ಕಂದಾದೇವಿಗೆ, ಸ್ಕಂದಾಮಾತೆಯ ನೆಚ್ಚಿನ ಬಣ್ಣ ಅಂತ ಹೇಳಿದ್ರೆ ಹಸಿರು ಬಣ್ಣ. ಈ ಹಸಿರು ಬಣ್ಣವನ್ನು ಹಾಕೊಳ್ಳೋದ್ರಿಂದ ಏನು ಅಂತ ಹೇಳಿದ್ರೆ, ಸ್ಕಂದ ಹಸಿರು ಏನನ್ನು ಸೂಚಿಸುತ್ತದೆ ಅಂದರೆ ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಆದರೆ ಪ್ರತಿಯೊಬ್ಬರ ಮನೆಯಲ್ಲಿಯೂ ಸಹ ಒಂದು ಅಭಿವೃದ್ಧಿಯಾಗಬೇಕಾದ್ರೆ ಸ್ಕಂದಾದೇವಿಯ ಒಂದು ಅನುಗ್ರಹ ಬೇಕಾಗುತ್ತದೆ. ಆದ್ದರಿಂದ ಸ್ಕಂದ ಮಾತಾ ದೇವಿಗೆ ಅನುಗ್ರಹ ಆಗಬೇಕು ಅಂತ ಹೇಳಿದ್ರೆ ನಾವು ಹಸಿರು ಬಣ್ಣವನ್ನು ಧರಿಸೋದ್ರಿಂದಾಗಿ ಅದು ಒಂದು ರೀತಿಯಲ್ಲಿ ಒಳ್ಳೆಯದನ್ನೇ ಉಂಟು ಮಾಡುತ್ತೆ. ಹಸಿರಿನಲ್ಲಿ ನೀವು ಕೇವಲ ಹಸಿರು ಅಂತಲೇ ಅಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ಸ್ವಲ್ಪ ಕಲರ್ ಇದ್ದರೂ ಪರವಾಗಿಲ್ಲ. ಆಮೇಲೆ ಆರನೆಯ ದಿನ ನಾವು ಇಪ್ಪತ್ತೇಳನೆಯ ತಾರೀಕು ಬೂದು ಬಣ್ಣವನ್ನು ಹಾಕ್ಕೊಳ್ತೀವಿ ಕಾತ್ಯಾಯಿನಿ ದೇವಿಗೆ. ಈ ಕಾತ್ಯಾಯಿನಿ ದೇವಿ ಯಾವುದಕ್ಕೆ ಅಂದರೆ ಜ್ಞಾನ, ಮನಸ್ಸಿನ ಶಾಂತಿ ಮತ್ತು ಏಕಾಗ್ರತೆಯನ್ನು ಸಹ ಸೂಚಿಸುತ್ತದೆ. ಆದ್ದರಿಂದ ಆರನೆಯ ದಿನ ನಾವು ಬೂದು ಬಣ್ಣವನ್ನು, ಅಂದರೆ ಒಂದು ಗ್ರೇ ಕಲರ್ ಬರುತ್ತಲ್ಲ, ಆ ಕಲರ್ನ ಹಾಕೊಳ್ಳೋದ್ರಿಂದ ಆ ಕಾತ್ಯಾಯಿನಿ ದೇವಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗ್ತೀವಿ. ಇನ್ನೊಂದು ಏಳನೆಯ ದಿನ ಯಾವುದಂದರೆ ಕಿತ್ತಳೆಯ ಬಣ್ಣ, ಅಂದರೆ ಕೇಸರಿ ಕಲರ್ನ ಹಾಕ್ಕೊಳ್ತೀವಿ. ಕಾಳರಾತ್ರಿ ದೇವಿಗೆ ದುರ್ಗಾದೇವಿಯ ಈ ರೂಪವನ್ನು, ಈ ಒಂದು ಬಣ್ಣವನ್ನು ಹಾಕೊಳ್ಳೋದ್ರ ಮೂಲಕವಾಗಿ ಸೂಚಿಸುತ್ತೀವಿ. ಅಂದರೆ ದುರ್ಗಾದೇವಿಗೆ ಕಿತ್ತಳೆ ಬಣ್ಣ. ಆಮೇಲೆ ಇನ್ನೊಂದು ನವಿಲು ಹಸಿರು ಕಲರು, ಅದೇನೆಂದರೆ ಮಹಾಗೌರಿ ದೇವಿಗೆ ಆಕೆಯ ನೆಚ್ಚಿನ ಬಣ್ಣ ಅಂದರೆ ನವಿಲು ಹಸಿರಿನ ಬಣ್ಣ. ಇನ್ನೊಂದು ಕೊನೆಯದಾಗಿ ಒಂಬತ್ತನೆಯ ದಿನ ಗುಲಾಬಿ ಬಣ್ಣ ಸಿದ್ಧಿದಾತ್ರಿ ದೇವಿಗೆ. ಅಂದರೆ ಒಂಬತ್ತನೆಯ ದಿನ ಈ ಒಂದು ಬಣ್ಣವನ್ನು ಹಾಕೊಳ್ಳೋ ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ಸಿದ್ಧಿದಾತ್ರಿ ದೇವಿಗೆ ಭಕ್ತಿ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತದೆ. ಅಂದರೆ ಈ ಸಿದ್ಧಿದಾತ್ರಿ ಕೊನೆಯ ದಿನ ಆಗಿರೋದ್ರಿಂದ ಈ ವರ್ಷ ಆ ಸಿದ್ಧಿದಾತ್ರಿಗೆ ಯಾವ ಬಣ್ಣ ಬಂದಿದೆ ಅಂತ ಹೇಳಿದ್ರೆ ಈ ಒಂದು ಗುಲಾಬಿ ಬಣ್ಣ ಸಹ ಬಂದಿರುತ್ತದೆ. ಈ ಗುಲಾಬಿ ಬಣ್ಣವನ್ನು ಹಾಕೊಳ್ಳೋದು ಅಂದರೆ ಬಣ್ಣಗಳು ಎಷ್ಟು ಪಾಸಿಟಿವ್ ವೈಬ್ಸ್ನ ತಂದುಕೊಡುತ್ತೆ ಪ್ರತಿಯೊಬ್ಬರ ಜೀವನದಲ್ಲಿ ಅಂತ ಹೇಳಿದ್ರೆ, ದೇವ್ರಿಗೂ ಸಹ ನೋಡಿ, ದೇವ್ರಿಗೂ ಸಹ ಆ ದಿನ ಆ ಬಣ್ಣವನ್ನು ಹಾಕಬೇಕು ಅಂತ ನಮ್ಮ ಒಂದು ಸನಾತನ ಧರ್ಮದಲ್ಲಿ ಆಗಿನ ಕಾಲದಿಂದನೂ ಸಹ ಹೇಳ್ಕೊಂಡು ಬಂದಿದೆ. ಆದ್ದರಿಂದ ಈ ರೀತಿಯ ಬಣ್ಣಗಳು ನವರಾತ್ರಿಯ ಒಂಬತ್ತು ದಿನಗಳ ಪೂಜೆಯಲ್ಲಿ ದೇವಿಯನ್ನು, ಆ ದೇವತೆಗಳನ್ನು ಆಚರಿಸಬೇಕಾದ್ರೆ, ಆರಾಧಿಸಬೇಕಾದ್ರೆ ಹಾಕೊಳ್ಳೋದ್ರಿಂದಾಗಿ ನಮ್ಮ ಜೀವನದಲ್ಲಿ ಯಾವುದೇ ಒಂದು ಇದ್ದಿದ್ರೂ ಸಹ ಅದೆಲ್ಲ ಒಂದು ರೀತಿಯಲ್ಲಿ ಬೆಳವಣಿಗೆ ಆಗೋದಕ್ಕೆ ಅನುಕೂಲವನ್ನು ಮಾಡಿಕೊಡುತ್ತೆ. ಆದ್ದರಿಂದ ಈ ಬಣ್ಣಗಳು ಒಂದು ರೀತಿಯಲ್ಲಿ ನಮಗೆ ಸಕಾರಾತ್ಮಕವಾದಂಥ ಭಾವನೆಗಳನ್ನು ಸಹ ಉಂಟು ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ದೇವಿಗಳ ಆರಾಧನೆಗೂ ಸಹ ಈ ಬಣ್ಣಗಳು ಅವಶ್ಯಕವಾಗಿರುತ್ತದೆ. ಒಂಬತ್ತು ದಿನಗಳ ಕಾಲ ನಾವು ಈ ಒಂಬತ್ತು ಬಣ್ಣಗಳನ್ನು ಹಾಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.